ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು. ಶ್ರೀಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು. ಶ್ರೀ ಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ. ಚೆಲುವ ಚರಣ ದ್ವಂದ್ವ ಜಂಘೆ ಜಾನೂರುಕಟಿ ಒಳಿಪಂಕ್ತಿ ಜಠರ ವಕ್ಷ ಕಂಬು ಕಂದರದಿ. ಚೆಲುವ ಚರಣ ದ್ವಂದ್ವ ಜಂಘೆ ಜಾನೂರುಕಟಿ ಒಳಿಪಂಕ್ತಿ ಜಠರ ವಕ್ಷ ಕಂಬು ಕಂದರದಿ. ನಳಿದೋಳು ಮುದ್ದು ಮುಖ ನಯನ ನಾಸಿಕ ಕರ್ಣ ಸುಳಿಗುರುಳು ಮಸ್ತಕದ ನಳಿನ ನಾಭನ ಸೊಬಗು. ನಳಿದೋಳು ಮುದ್ದು ಮುಖ ನಯನ ನಾಸಿಕ ಕರ್ಣ ಸುಳಿಗುರುಳು ಮಸ್ತಕದ ನಳಿನ ನಾಭನ ಸೊಬಗು. ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು. ಶ್ರೀ ಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ. ಕಿರುಗೆಜ್ಜೆ ಕಡೆ ಪೆಂಡೆ ಗಂಟೆ ಕಟಿಸೂತ್ರ ವರಹಾರ ಪದಕ ಶ್ರೀವತ್ಸ ಕೌಸ್ತುಭರತ್ನ. ಕಿರುಗೆಜ್ಜೆ ಕಡೆ ಪೆಂಡೆ ಗಂಟೆ ಕಟಿ ಸೂತ್ರ ವರಹಾರ ಪದಕ ಶ್ರೀವತ್ಸ ಕೌಸ್ತುಭರತ್ನ. ಉರುಮುದ್ರೆ ಕಂಕಣಾಂಗದ ಕುಂಡಲ ಪ್ರಭೆಯ, ಉರುಮುದ್ರೆ ಕಂಕಣಾಂಗದ ಕುಂಡಲ ಪ್ರಭೆಯ ಸಿರಿನಾಮ ಮಕುಟ ನಾಸಿಕದ ಮರವಣೆಯ. ಉರುಮುದ್ರೆ ಕಂಕಣಾಂಗದ ಕುಂಡಲ ಪ್ರಭೆಯ ಸಿರಿನಾಮ ಮಕುಟ ನಾಸಿಕದ ವರಮಣಿಯ. ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು. ಶ್ರೀಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ ಈ ಮುದ್ದು ಕೃಷ್ಣನ. ಸಕಲ ದೇವೋತ್ತಮನೇ ಸರ್ವಗುಣ ಪೂರ್ಣನೇ ಅಕಳಂಕ ಅಖಿಳಾಗಮಸ್ತುತನೇ ಅಪ್ರಾಕೃತನೇ. ಸಕಲ ದೇವೋತ್ತಮನೇ ಸರ್ವಗುಣ ಪೂರ್ಣನೇ ಅಕಳಂಕ ಅಖಿಳಾಗಮಸ್ತುತನೆ ಅಪ್ರಾಕೃತನೇ. ಅಖಿಳ ಜೀವೋತ್ತಮರ ಭಿನ್ನ ಹಯವದನನೇ, ಅಖಿಳ ಜೀವೋತ್ತಮರ ಭಿನ್ನ ಹಯವದನನೇ. ಮುಕುರ ಕಡೆ ಗೋಲು ನೇಣುಗಳ ಪಿಡಿದಿಪ್ಪನೆ, ಮುಕುರ ಕಡೆ ಗೋಲು ನೇಣುಗಳ ಪಿಡಿದಿಪ್ಪನೆ. ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು. ಶ್ರೀ ಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ ಈ ಮುದ್ದು ಕೃಷ್ಣನ. ಈ ಮುದ್ದು ಕೃಷ್ಣನ ಈ ಕ್ಷಣದ ಸುಖವೇ ಸಾಕು. ಶ್ರೀಮಧ್ವ ಮುನಿಯ ಮನದೈವ ಉಡುಪಿನ ಕೃಷ್ಣನ ಈ ಮುದ್ದು ಕೃಷ್ಣನ.